ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಹುಲ್, ಆಸ್ಟ್ರೋಯೋಗಿ ಕಡೆಯಿಂದ. ಸೊ ಇವಾಗ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೆಂಗಿದೆ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಸ್ವಲ್ಪ ಇನ್ಪುಟ್ಸ್ ಕೊಡ್ತೀನಿ ನಿಮಗೆ, ಈ ವರ್ಷ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಸುಮಾರಷ್ಟು ಬದಲಾವಣೆಗಳು ಆಗುವಂಥ ಸಾಧ್ಯತೆಗಳಿದೆ. ಡೆವಲಪ್ಮೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತದೆ ಈ ವರ್ಷ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ರಾಜ್ಯದಲ್ಲಿ ಏನೇನು ಒಳ್ಳೆಯದು ಅಂತ ಹೇಳಿದ್ರೆ ಕೆಲವೊಂದು ಸತಿ ಗುರುವಿನ ಒಂದು ಪ್ರಭಾವ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಗುರುವಿನ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಅನುಕೂಲಕರವಾಗಿರುತ್ತದೆ. ಸೊ ಅದರಿಂದಾಗಿ ಸುಮಾರಷ್ಟು ಜನಗಳಿಗೆ ಎಷ್ಟು ಉತ್ತಮವಾಗಿರುವಂಥ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆಗಳಿದೆ. ರಿಸೆಷನ್ಸ್ ಎಲ್ಲ ಯಾ ಇರೋ ಥರ ಕಾಣಿಸ್ತಾ ಇಲ್ಲ, ಅದೆಲ್ಲ ಸೆಟ್ಲ್ ಆಗಿಬಿಟ್ಟು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಲೆವೆಲ್ ಚೆನ್ನಾಗಿರುತ್ತದೆ, ಎಂಪ್ಲಾಯ್ಮೆಂಟ್ ರೈಸ್ ಆಗ್ತದೆ, ಎಲ್ಲರಿಗೂ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಆಮೇಲೆ ಸೆನ್ಸೆಕ್ಸ್ ಅನ್ನೋದು ತುಂಬ ಉತ್ತಮವಾಗಿದೆ ಅಂತ ಕಂಡುಬಂದಿದೆ. ಅದು ಮೊದಲನೇ ಗಂಟದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೆವೆಲಲ್ಲಿ ಅದು ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಹಂಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಡೀ ವರ್ಷ ಚೆನ್ನಾಗಿರುತ್ತೆ ಅಂತಲೇ ಕಂಡುಬಂದಿದೆ. ಸ್ಟಾಕ್ಸ್ ಅನ್ನೋದು ಅನುಕೂಲಕರವಾಗಿರುತ್ತದೆ. ಆಮೇಲೆ ಈ ರಾಜ್ಯದಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆಲ್ಲ ಎಷ್ಟೋ ಲಾಭದಾಯಕವಾಗಿರುವಂಥ ಸಮಯ ಅಂತ ಕಂಡುಬಂದಿದೆ, ಅವ್ರಿಗೆಲ್ಲ ಎಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡುಬಂದಿದೆ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಅದ ಅದು ಇವಾಗ ರಿಯಲ್ ಎಸ್ಟೇಟ್ ಫೀಲ್ಡ್ ಅವ್ರಿಗೆಲ್ಲ ಒಳ್ಳೆ ಲಾಭ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಮನೆ ತಗೊಳ್ಳುವಂಥ ಯೋಗ ಇದೆ. ಸುಮಾರಷ್ಟು ಜನಗಳಿಗೆ ಮಿಡಲ್ ಕ್ಲಾಸಲ್ಲಿ ಇರೋರಿಗೆಲ್ಲ ಮನೆ ತಗೊಳ್ಳುವಂಥ ಯೋಗ ಕಂಡುಬಂದಿದೆ, ಭೂಮಿ ಲಾಭ ಅಂತ ಕಂಡುಬಂದಿದೆ. ಸೊ ಅದರಿಂದಾಗಿ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಸೊ ಅದೇ ಥರನೇ ಸುಮಾರಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸು ಈ ಒಂದು ವರ್ಷ ಎಲ್ಲರಿಗೂ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಈ ದೇಶದಲ್ಲಿ ಸುಮಾರಷ್ಟು ಒಳ್ಳೆ ಗ್ರೋತ್, ಒಳ್ಳೆ ರೀತಿಯಲ್ಲಿರುವಂಥ ಬೆಳವಣಿಗೆ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಪೊಲಿಟಿಕ್ ಪೊಲಿಟಿಕಲ್ ಫೀಲ್ಡಲ್ಲಿ ಒಳ್ಳೆ ಸಕ್ಸಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ಸ್ಗೆಲ್ಲ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಅದೇ ಥರನೇ ಪೊಲಿಟಿಷಿಯನ್ಸ್ಗೂ ಅದೇ ಥರನೇ ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ಕೆಲಸದ ಗೌರ್ಮೆಂಟ್ ಫೀಲ್ಡಲ್ಲಿ ಅದ ಅದು ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿಗೆ ಆಪರ್ಚುನಿಟೀಸು, ವ್ಯಾಕೆನ್ಸೀಸ್ ಜಾಸ್ತಿ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಕೆಲಸ ಸಿಗುತ್ತದೆ. ಸೊ ಅದರಿಂದಾಗಿ ಒಳ್ಳೆ ಒಂದು ಚೇಂಜಸ್ಸು ಈ ದೇಶದಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆಲ್ಲ ಗೌರ್ಮೆಂಟ್ ಕಡೆಯಿಂದ ಒಳ್ಳೆ ಫೇವರ್, ಒಳ್ಳೆ ಒಂದು ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಷ್ಟೋ ಅನುಕೂಲಕರವಾಗಿರುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದೇ ಥರನೇ ದೇಶದಲ್ಲಿ ಕೆಲವೊಂದು ಒಳ್ಳೆ ಪ್ರೋಗ್ರೆಸ್ ಸಿಗ ಪ್ರೋಗ್ರೆಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ನಮಗೆ ನಮ್ಮ ದೇ ನಮ್ಮ ದೇಶದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಏನೇನು ಕಷ್ಟಗಳಿತ್ತು ಅಂತ ಹೇಳಿದ್ರೆ ದುಡ್ಡಿನ ವಿಷಯದಲ್ಲಿ ಆಗಲಿ ಸುಮಾರಷ್ಟು ಜನಗಳಿಗೆ ಕಷ್ಟಗಳಿತ್ತು, ಆ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುವಂಥ ಸಾಧ್ಯತೆಗಳಿದೆ. ಎಷ್ಟೋ ಒಂದು ಬದಲಾವಣೆಗಳು, ಮೇಜರ್ ಚೇಂಜು ಈ ಒಂದು ವರ್ಷದಲ್ಲಿ ನಿಮಗೆ ಕಾಣಿಸ್ಬೋದು. ಸೊ ಆ ಥರ ಇದೆ ಈ ಒಂದು ವರ್ಷ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಬರುವಂಥ ಕೆಲವೊಂದು ಒಕೇಶನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ಒಂದು ಇದು ಸೂರ್ಯಗ್ರಹಣ ಅನ್ನೋದು ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದ ದಿನ ಆಗ್ತಾ ಇದೆ, ನಡೀಲಿಕ್ಕಿದೆ. ಎರಡನೇ ಸೂರ್ಯಗ್ರಹಣ ಬಂದು ಎರಡನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದ ದಿನ ಆಗ್ಲಿಕ್ಕಿದೆ. ಚಂದ್ರಗ್ರಹಣ ಚಂದ್ರಗ್ರಹಣ ಮೊದಲನೇ ಚಂದ್ರಗ್ರಹಣ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ಆಗ್ಲಿಕ್ಕಿದೆ. ಎರಡನೇ ಚಂದ್ರಗ್ರಹಣ ಬಂದು ಹದಿನೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಮಕರ ಸಂಕ್ರಾಂತಿ ಬಂದು ಹದಿನೈದನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ಆಗ್ಲಿಕ್ಕಿದೆ. ಮಹಾಶಿವರಾತ್ರಿ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮಾರ್ಚ್ ಎಂಟನೇ ತಾರೀಕಿಗೆ ಆಗ್ಲಿಕ್ಕಿದೆ. ಅದು ಶುಕ್ರವಾರ ದಿನ, ತುಂಬ ಉತ್ತಮವಾಗಿರುವಂಥ ದಿನ. ಆಮೇಲೆ ಹೋಳಿ ಬಂದು ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಈ ಒಂದು ವರ್ಷ ವಿಕ್ರಮ ಸಂವತ್ ಎರಡು ಸಾವಿರ ಎರಡು ಸಾವಿರದ ಎಂಬತ್ತೊಂದು ಚಿ ಚೈತ್ರ ನವರಾತ್ರಿ ಬಂದು ಒಂಬತ್ತನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದ ದಿನ ಆಗ್ಲಿಕ್ಕಿದೆ. ಅಕ್ಷಯ ತೃತೀಯ ಬಂದು ಹತ್ತನೇ ಟೆನ್ ಹತ್ತು ಮೇ ಸ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಗಣೇಶ ಚತುರ್ಥಿ ಬಂದು ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅದು ಶನಿವಾರದ ದಿನ ಆಗ್ಲಿಕ್ಕಿದೆ. ವಿಜಯದಶಮಿ ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದ ದಿನ ಆಗ್ಲಿಕ್ಕಿದೆ. ದೀಪಾವಳಿ ಬಂದು ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಸೊ ಇದು ಇದೆ. ಸೊ ಈ ವರ್ಷದ ಶುಭ ಮುಹೂರ್ತಗಳು ಈ ಥರ ಇದೆ. ಸೊ ಇವಾಗ ಬನ್ನಿ, ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಳ್ತಾ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳ್ಕೊಳ್ತೀನಿ. ಬನ್ನಿ ನಾವು ವೃಷಭ ರಾಶಿಯವರಿಗೆ ಈ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಹೆಂಗಿದೆ ಅಂತ ನೋಡೋಣ. ಈ ವೃಷಭ ರಾಶಿಯವರು ಅಂತ ಹೇಳಿದ್ರೆ ತುಂಬ ಅಪ್ರೋಚಬಲ್ ಆಗಿರುವಂಥ ಕ್ಯಾರೆಕ್ಟರ್ ಆಗಿರ್ತಾರೆ, ತುಂಬ ಜಾವಿಯಲ್ ಆಗಿರ್ತಾರೆ. ಅದೇ ಥರನೇ ಅವರು ಎಲ್ಲ ಫ್ರೆಂಡ್ಶಿಪ್ ನಾನು ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಎಲ್ ಪ್ರತಿಯೊಂದು ವಿಷಯದಲ್ಲೂ ರಿಲೇಷನ್ಶಿಪ್ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಡೆಡಿಕೇಶನಲ್ಲಿ ಇರ್ತಾರೆ. ಅವರಲ್ಲಿ ಒಳ್ಳೆಯ ಒಂದು ಕ್ರಿಯೇಟಿವಿಟಿ ಇರುತ್ತೆ. ಕ್ರಿಯೇಟಿವಿಟಿ ಅಂತ ಹೇಳಿದ್ರೆ ಯಾವ್ದು ಬೇಕಾದರೂ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಯಾವುದೇ ಫೀಲ್ಡಲ್ಲಾದ್ರೂ ಕ್ರಿಯೇಟಿವಿಟಿ ಅನ್ನೋದು ತುಂಬ ಚೆನ್ನಾಗಿರ್ತದೆ. ತುಂಬ ಆರ್ಗನೈಸ್ಡ್ ಆಗಿರ್ತಾರೆ. ಕೆಲಸ ಮಾಡೋ ಕಡೆನೂ ಅಷ್ಟೇ ಎಲ್ಲರೊಟ್ಟಿಗೇನು ಮ್ಯಾಕ್ಸಿಮಮ್ ಪೀಸ್ಫುಲ್ ಆಗಿರೋದಕ್ಕೆ ಟ್ರೈ ಮಾಡ್ತಾರೆ. ಅದರಿಂದಾಗಿ ಎಲ್ಲ ಅವರೆಲ್ಲ ನಿಮಗೆ ಒಂಥರ ಟೀಮ್ ಲೀಡರ್ ಅಥವಾ ಮ್ಯಾನೇಜರಾಗಿ ಸಿಕ್ಬಿಟ್ರೆ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಅವ್ರು ಯಾರ ಹತ್ರನೂ ನೆಗೆಟಿವ್ ಆಗಿ ಪ್ರೆಷರ್ ಮಾಡೋದೇ ಅದೆಲ್ಲ ಇರಲ್ಲ. ತುಂಬ ಈಸಿಯಾಗಿ ಅಪ್ರೋಚ್ ಮಾಡ್ಬೋದು ನಿಮಗೆ. ಈ ರಾಶಿನಲ್ಲಿ ಹುಟ್ಟಿರೋರು ನಿಮಗೆ ಟೀಮ್ ಲೀಡರ್ ಆ ಥರ ಏನಾದರೂ ಸಿಕ್ಕಿದ್ರೆ ತುಂಬ ಈಸಿಲಿ ಅಪ್ರೋಚಬಲ್, ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಕೆಲವೊಂದು ಯಾವುದೇ ಒಂದು ಕಷ್ಟವಾಗಿರುವಂಥ ಸಿಚುವೇಶನ್ ಬಂದರೆ ಅವ್ರ ಹತ್ರ ಒಳ್ಳೆ ಐಡಿಯಾಸ್ ಕೇಳ್ಬೋದು. ಸೊ ಅಂಥ ಕೆಲವೊಂದು ವಿಷಯ ಇರ್ತದೆ. ಆದರೆ ಅವರಿಗೆ ಅಂತ ಒಂದು ಕಷ್ಟ ಬಂದರೆ ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಕಷ್ಟ ಆಗ್ತಾರೆ, ಅವ್ರಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿನೇ ಆಗ್ತದೆ. ಬಟ್ ಆದರೂ ಪರವಾಗಿಲ್ಲ. ಆ ಒಂದು ರಾಶಿಯ ಒಂದು ಗುಣ ಅಂದರೆ ತುಂಬ ಒಳ್ಳೆ ಗುಣ, ಒಳ್ಳೆ ಗುಣ ಮುಖರಾಗಿರ್ತಾರೆ.
ಫ್ರೆಂಡ್ಶಿಪ್ ಅನ್ನೋ ವಿಷಯದಲ್ಲೂ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ. ಮ್ಯಾಕ್ಸಿಮಮ್ ರಿಲೇಷನ್ಶಿಪ್ಪನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳೋಕೆ ನೋಡ್ತಾರೆ. ಅವ್ರು ಯಾವತ್ತೂ ಫೈನಾನ್ಸ್ ವಿಷಯದಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಇದ್ದೇ ಇರ್ತದೆ. ಸೊ ಅದು ನಾನು ಇವಾಗ ಹೇಳ್ತೀನಿ, ಬಿಸ್ನೆಸ್ ಮಾಡ್ತಾ ಇರೋರ್ಗು, ಕೆಲಸ ಮಾಡ್ತಾ ಇರೋರ್ಗು, ಫೈನಾನ್ಸು, ಲವ್ ಲೈಫ್, ಆಮೇಲೆ ಎಜುಕೇಷನ್, ಆಮೇಲೆ ಮದುವೆ, ಈ ವಿಷಯ ಎಲ್ಲ ಹೆಂಗಿದೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ವೃಷ ವೃಷಭ ರಾಶಿನಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳಿಗೆ ಯಾವ ಥರ ಇದೆ ಅಂತ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಇವಾಗ ನೋಡಬೇಕು ಅಂತ ಹೇಳಿದ್ರೆ ಕರಿಯರ್, ಕೆಲಸ ಮಾಡೋದು, ಕೆಲಸ ಮಾಡ್ತಾ ಇರೋರಿಗೆ, ಆಮೇಲೆ ಕೆಲಸದಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರಿಗೆಲ್ಲ ಈ ಒಂದು ವರ್ಷ ಮಿನಿಮಲ್ ಆಗಿರುತ್ತೆ ಅಂತ ಹೇಳ್ಬೋದು. ಜೂನ್ ತನಕ ತುಂಬಾನೇ ಮಿನಿಮಲ್ ಆಗಿರುತ್ತದೆ. ಮಿನಿಮಲ್ ಆಗಿರುತ್ತೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ ಅಂತಾನೂ ಹೇಳೋಕ್ಕಾಗಲ್ಲ, ತೀರಾ ಕೆಟ್ಟದಾಗಿದೆ ಅಂತಾನೂ ಹೇಳೋಕ್ಕಾಗಲ್ಲ, ಮೀಡಿಯಮ್ ಆಗಿರ್ತದೆ, ಮಿಕ್ಸ್ಡ್ ಅಪ್ ರಿಸಲ್ಟ್ಸ್ ಅಂತ ಹೇಳ್ಬೋದು. ಸೊ ಅದರಿಂದ ಏನಾಗುತ್ತೆ, ಈ ಸಮಯದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನೋದು ತುಂಬ ರಿಸ್ಕ್ ಆಗಿರುವಂಥ ವಿಷಯ. ಸೊ ಜೂನ್ ತನಕ ಯಾವುದೇ ವಿಷಯದಲ್ಲೂ ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಅಥವಾ ಇನ್ವೆಸ್ಟ್ ಮಾಡೋಂಗಿದ್ರು ಇಡೀ ವರ್ಷ ಇನ್ವೆಸ್ಟ್ಮೆಂಟಿಗೆ ಅಷ್ಟು ಒಳ್ಳೇದಲ್ಲ. ಬಟ್ ಜೂನ್ ತನಕ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದಾದ ನಂತರ ಚೆನ್ನಾಗಿ ರಿಸರ್ಚ್ ಮಾಡಿ, ನೀವು ಯಾವ ಫೀಲ್ಡಲ್ಲಿ, ಯಾವ ಬಿಸ್ನೆಸ್ಸಲ್ಲಿ ಏನಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಅದರಿಂದ ಎಷ್ಟು ಮಟ್ಟಿಗೆ ನಿಮಗೆ ಪ್ರಾಫಿಟ್ ಸಿಗಬಹುದು ಅಂತ ನಿಮಗೆ ಸಂಪೂರ್ಣವಾಗೂ ನಂಬಿಕೆ ಇದ್ದರೆ ಮಾತ್ರ ಇನ್ವೆಸ್ಟ್ ಮಾಡಿ. ಸುಮ್ಮನೆ ಜಸ್ಟ್ ಫಾರ್ ಓಕೆ ಇದರಲ್ಲಿ ನನಗೆ ಅನುಕೂಲಕರವಾಗಿದೆ ಅಂತ ಹೇಳ್ಬಿಟ್ಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಸತಿ ಅದು ನಿಮಗೆ ಸಕ್ಸಸ್ ರೇಟು ಇರಲ್ಲ, ತುಂಬ ತೊಂದರೆ ಆಗ್ತದೆ. ಸೊ ಅದರಿಂದಾಗಿ ಇನ್ವೆಸ್ಟ್ಮೆಂಟ್ ವಿಷಯದಲ್ಲಿ ನೀವು ಯಾವತ್ತೂ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಅದೇ ಥರನೇ ಹೊಸದಾಗಿ ಯಾವ ಬಿಸ್ನೆಸ್ಸು ಮಾಡೋಕ್ಕೆ ಹೋಗಬೇಡಿ, ಇರೋ ಬಿಸ್ನೆಸ್ನೇ ಮುಂದುವರಿಸಿ. ಅದಕ್ಕೆ ಆಗಲೇ ಹೇಳಿದ್ದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬಾರ್ದು ಅಂತ. ಇವಾಗ ಕೆಲವೊಬ್ರು ಬಿಸ್ನೆಸ್ ಮಾಡ್ತಾ ಇರಬೇಕಾದ್ರೆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಏನಾದರೂ ಹೊಸದಾಗಿ ಏನಾದರೂ ಮಾಡಿಬಿಟ್ಟು ದುಡ್ಡು ಹಾಕ್ಬಿಟ್ಟು ಇನ್ವೆಸ್ಟ್ ಮಾಡೋಣ ಅಂತ ಹೇಳ್ಕೊಂಡು ಸಾಲ ತೊಗೊಂಡ್ರೆ ಕೆಲವೊಂದು ಸತಿ ಸಾಲ ಕಟ್ಟೋದು ಕಷ್ಟ ಆಗುತ್ತೆ. ಸೊ ಅದು ಫೈನಾನ್ಷಿಯಲ್ ಟೆನ್ಷನ್ ಕೂಡ ತಂದ್ಕೊಡುತ್ತೆ ನಿಮಗೆ. ಸೊ ಅದರಿಂದಾಗಿ ಇನ್ವೆಸ್ಟ್ಮೆಂಟ್ ಮಾಡೋ ವಿಷಯದಲ್ಲಿ ತುಂಬ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಇದೆ ಒಳ್ಳೆ ಒಳ್ಳೆ ದಿನಗಳು ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಆದ್ರೂ ಅಷ್ಟೇನೆ ನೀವು ಎಚ್ಚರಿಕೆ ವಹಿಸ್ಕೊಂಡು ಕೆಲವೊಂದು ವಿಷಯ ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಒಂದು ರಾಶಿನಲ್ಲಿ ಹುಟ್ಟಿರೋರಿಗೆ ಕೆಲವೊಂದ್ಸತಿ ಬಿಸ್ನೆಸ್ ಮಾಡ್ತಾ ಇರೋರಿಗೆಲ್ಲ ಸಣ್ಣ ಪುಟ್ಟ ಟ್ರಿಪ್ಸ್ ಇರ್ತದೆ, ಕೆಲಸ ಮಾಡ್ತಾ ಇರೋರಿಗೆ ಕೆಲವೊಂದು ಟ್ರಿಪ್ಸ್ ಇರ್ತದೆ, ವಿದೇಶ ರಾಜ್ಯಗಳಿಗೆ ಹೋಗುವಂಥ ಆಪರ್ಚುನಿಟಿ ಸಿಗ್ತದೆ. ಇವೆಲ್ಲ ನಿಮ್ಗೆ ಈ ವರ್ಷ ಇದೆ. ಆದರೆ ಏನು, ಕೆಲಸ ಚೇಂಜ್ ಮಾಡೋಕೆ ಹೋಗಬಾರ್ದು, ಇರೋ ಕೆಲಸದಲ್ಲೇ ಬರೋದು ಬರಂಗಿದ್ರೆ. ನೀವು ಕೆಲಸ ಚೇಂಜ್ ಮಾಡಿದ್ರೆ ಅದು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲಸ ಚೇಂಜ್ ಮಾಡೋದು ರಿಸ್ಕಿ. ಅಂಟಿಲ್ ಜೂನ್ ಜುಲೈ ತನಕ ಕೆಲಸ ಚೇಂಜ್ ಮಾಡೋಕ್ಕೆ ಹೋಗಬೇಡಿ, ಇರೋ ಕೆಲಸವನ್ನು ಕಂಟಿನ್ಯೂ ಮಾಡಿ. ಜೂನ್ ಜುಲೈ ನಂತರ ಬೇಕಾದರೆ ನೀವೇ ಟ್ರೈ ಮಾಡ್ಬೋದು ಕೆಲಸ ಚೇಂಜ್ ಮಾಡೋದಕ್ಕೆ. ಅಲ್ಲಿ ತನಕ ಇರೋ ಕೆಲಸವನ್ನೇ ಕಂಟಿನ್ಯೂ ಮಾಡಿ, ಇರೋ ಕೆಲಸದಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಸೊ ಅದು ನಿಮ್ಮ ಕೈಯಲ್ಲಿದೆ, ನೀವು ಯಾವ ಥರ ಅದನ್ನು ತೊಗೊಂಡು ಮುಂದ್ಗಡೆ ಹೋಗ್ತೀರಾ ಅಂತ. ಸೊ ಆಗಲೇ ಹೇಳಿರೋ ಥರ ನಾನು ಇವಾಗ ಇವಾಗ ಗುರುವಿನ ಒಂದು ಜನ್ಮರಾಶಿ ಗುರು ಬರ್ಲಿಕ್ಕಿದ್ದಾನೆ ಮೂವತ್ತನೇ ತಾರೀಕು ನಂತರ. ಜನ್ಮರಾಶಿ ಗುರು ಬಂದರೆ ಅದು ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಹನ್ನೊಂದನೇ ಮನೆಗೆ ಅಧಿಪತಿ ಆಗಿರುವಂಥ ಗುರು, ಹನ್ನೊಂದನೇ ಮನೆ ಅಂದರೆ ಲಾಭಸ್ಥಾನಾಧಿಪತಿ. ಜನರಲಿ ಲಾಭಸ್ಥಾನಾಧಿಪತಿ ರಾಶಿ ಮೇಲೆ ಬಂದರೆ ರಾಶಿ ಮೇಲೆ ಬಂದರೆ ಅಷ್ಟು ಅನುಕೂಲ ಇಲ್ಲ. ಆದರೆ ಲಗ್ನದಲ್ಲಿ ಬಂದರೆ, ಅದು ನಿಮ್ಮ ಜಾತಕದಲ್ಲಿ ಯಾವ ಲಗ್ನದಲ್ಲಿ ಹುಟ್ಟಿರ್ತೀರ, ಇವಾಗ ವೃಷಭ ಲಗ್ನದವರಾಗಿದ್ದರೆ ಲಗ್ನದಲ್ಲಿ ಗುರು ಇರೋದು ಒಳ್ಳೆಯದು. ಬಟ್ ವೃಷಭ ರಾಶಿಗೆ ಜನ್ಮ ರಾಶಿ, ಜನ್ಮ ಗುರು ಜನ್ಮ ರಾಶಿ ಮೇಲೆ ಬಂದರೆ ಅಷ್ಟು ಅನುಕೂಲಕರವಾಗಿರಲ್ಲ. ಅದು ಕೆಲವೊಂದು ವಿಷಯ ದುಡ್ಡಿನ ವಿಷಯದಲ್ಲೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಟೆನ್ಷನ್ಸ್ ತಂದು ಕೊಡ್ತಾನೆ. ಸೊ ದುಡ್ಡಿನ ವಿಷಯದಲ್ಲಿ ನೀವು ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ದುಡ್ಡು ಖರ್ಚು ಮಾಡೋ ವಿಷಯದಲ್ಲಿ ಆಗಲಿ, ಲೋನ್ಸ್ ತಗೊಳ್ಳೋದು ಖರ್ಚು ಪರವಾಗಿಲ್ಲ, ಜನರಲಿ ಈ ರಾಶಿನಲ್ಲಿ ಹುಟ್ಟಿರೋರು ಖರ್ಚುಗಳು ಜಾಸ್ತಿ ಇದ್ದೇ ಇರ್ತದೆ. ಸೊ ಈ ಒಂದು ಸಮಯ ನೀವು ಅದನ್ನ ಕಂಪ್ಲೀಟ್ ಆಗಿ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ಅದು ನಿಮ್ಗೋಸ್ಕರ ಖರ್ಚು ಮಾಡಂಗಿದ್ರೆ ಪರವಾಗಿಲ್ಲ, ನಿಮ್ಗೋಸ್ಕರ ನೀವು ಖರ್ಚು ಮಾಡಲ್ಲ, ಬೇರೆ ಯಾರಿಗಾದ್ರೋಸ್ಕರ ಖರ್ಚು ಮಾಡ್ತಿರ್ತೀರ. ಅಲ್ಲ ಸಾಲ ಕೊಡೋದು, ಯಾರಿಗಾದ್ರು ದುಡ್ಡು ಕೊಟ್ಟರೆ ಕಷ್ಟ ಅಂತ ಹೇಳ್ಕೊಂಡು ಅವ್ರು ಬರ್ತಾರೆ, ದುಡ್ಡು ಕೊಟ್ಟು ಸಹಾಯ ಮಾಡೋದು ತೊಂದರೆ ಇಲ್ಲ, ಬಟ್ ದುಡ್ಡು ಕೊಟ್ಟಿರೋರು ಅಷ್ಟೇ ರೆಸ್ಪಾನ್ಸಿಬಲ್ ಆಗಿರ್ಬೇಕು ವಾಪಸ್ ಕೊಡೋದಕ್ಕೆ. ನಿಮ್ಗೆ ವಾಪಸ್ ಸಿಗುತ್ತಾ ಒಂದ್ಸತಿ ಯೋಚನೆ ಮಾಡಿ. ಸಿಗ್ದಿರಂಗಿದ್ರೆ ದಯವಿಟ್ಟು ಆ ರಿಸ್ಕ್ ತಗೊಂಡು ಕೊಡಕ್ಕೆ ಹೋಗ್ಬಿಡಿ. ಆ ಥರ ಕೊಟ್ಟರೆ ವಾಪಸ್ ಸಿಗುತ್ತೆ ಅನ್ನೋ ಉದ್ದೇಶದಲ್ಲಿ ಕೊಡಕ್ಕೆ ಹೋಗ್ಬಿಡಿ, ಅದು ನಿಮ್ಗೆ ಸಿಗೋದು ಕಷ್ಟ ಆಗ್ತದೆ. ಸೊ ಅದರಿಂದ ಈ ವರ್ಷ ಸಾಲ ಕೊಡ್ರಿ ಕೊಡ್ರಿ ಕೊಟ್ಬಿಟ್ಟು ಸಹಾಯ ಮಾಡಿ. ಅದೇ ಥರನೇ ನೀವು ಒಂದು ಹೇಳಬೇಕು, ಆ ದುಡ್ಡು ನನಗೆ ವಾಪಸ್ ಬೇಕಾಗುತ್ತೆ, ನಾನು ಕೇಳಬೇಕಾದ್ರೆ ನೀನು ಕೊಡಬೇಕು ಅಂತ. ಕೊಟ್ಬಿಟ್ಟು ನಿನ್ಗೆ ಯಾವಾಗ ಟೈಮ್ ಸಿಗುತ್ತೋ ಯಾವಾಗ ದುಡ್ಡು ಇರುತ್ತೋ ಕೊಟ್ಬಿಡಪ್ಪ ಅಂತ ಹೇಳಿದ್ರೆ ಖಂಡಿತ ನಿಮ್ಗೆ ಸಿಗಲ್ಲ. ಅವ್ರು ಹೇಳ್ತಾರೆ ನನ್ನ ಹತ್ರ ದುಡ್ಡಿಲ್ಲ ಅಂತ. ಅರ್ಥ ಆಯ್ತಾ? ನೀವು ಒಂದು ಟೈಮ್ ಹೇಳ್ಬೇಕು, ನನಗೆ ಈ ಸಮಯದಲ್ಲಿ ದುಡ್ಡು ಬೇಕು, ನಾನು ಇವಾಗ ಹೆಲ್ಪ್ ಮಾಡೋಗಿದ್ರೆ ಖಂಡಿತ ಆ ಸಮಯದಲ್ಲಿ ದುಡ್ಡು ಬೇಕು ಅಂತ ಹೇಳ್ಕೊಂಡು ಕೊಡಿ. ಅದು ತುಂಬ ಗೊತ್ತಿರೋರ್ಗೆ ಮಾತ್ರ ಕೊಡಿ, ಗೊತ್ತಿಲ್ದಿರೋರ್ಗೆ ಕೊಡಕ್ಕೆ ಹೋಗ್ಬೇಡಿ. ಸ್ವಲ್ಪ ಒಂದು ಸಣ್ಣ ಫ್ರೆಂಡ್ಶಿಪ್ಗೆಲ್ಲ, ಸಣ್ಣ ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ರೀಸೆಂಟ್ ಆಗಿ ಆಗಿರೋಂಥ ಫ್ರೆಂಡ್ಶಿಪ್ಪು, ಆ ಫ್ರೆಂಡ್ಸ್ ಆಫ್ ಫ್ರೆಂಡ್ಸ್ ಎಲ್ಲ ಬಂದು ಕೇಳಿದ್ರೆ ಕೊಡಕ್ಕೆ ಹೋಗ್ಬೇಡಿ. ತಮಗೆ ಗೊತ್ತಿರೋ ಫ್ರೆಂಡ್ಸು, ತಮಗೆ ತುಂಬ ಪರಿಚಯ ಇರೋರ್ಗೆ ಮಾತ್ರ ದುಡ್ಡು ಕೊಡಿ. ಕೊಟ್ಟರು ನೀವು ಹೇಳ್ಬೇಕು ವಾಪಸ್ ಕೊಡಬೇಕು ಅಂತ, ಅದನ್ನ ಕೊಡಕ್ಕೆ ಹೋಗ್ಬಾರ್ದು. ಸೊ ಅದರಿಂದ ಮ್ಯಾಕ್ಸಿಮಮ್ ದುಡ್ಡಿನ ವಿಷಯದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಅನಾವಶ್ಯಕವಾಗಿರುವಂಥ ಖರ್ಚು, ಕೆಲವೊಂದ್ಸತಿ ಲೋನ್ ಎಲ್ಲ ತಗೊಳ್ತೀರಾ, ಕೆಲವೊಂದ್ಸತಿ ಇನ್ವೆಸ್ಟ್ ಮಾಡಿರ್ತೀರಾ, ಲಾಸ್ ಆಗೋಗಿರುತ್ತೆ, ತಿರ್ಗಾ ಲೋನ್ ತಗೊಳ್ತೀರಾ, ಬಿಸ್ನೆಸ್ ಮಾಡ್ತಾ ಇರೋ, ಅದೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಅದು ಸಕ್ಸಸ್ ರೇಟ್ ಕಮ್ಮಿ ಇರುತ್ತೆ. ಸೊ ಜನರಲಿ ಈ ಒಂದು ವರ್ಷ ಫೈನಾನ್ಸಲ್ಲೇ ಆಗಲಿ ಬಿಸ್ನೆಸ್ಸಲ್ಲೇ ಆಗಲಿ ಕೆಲಸ ಮಾಡ್ತಾ ಇರೋರಿಗೆ ಆಗಲಿ ಮೀಡಿಯಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಉತ್ತಮವಾಗಿದೆ ಅಂತ ಹೇಳೋದಕ್ಕಿಂತ ಜೂನ್ ತನಕ ಸ್ವಲ್ಪ ಟೆನ್ಷನ್ಸ್ ಇರ್ತದೆ, ಜೂನ್ ನಂತರ ಚೆನ್ನಾಗೇ ಇದೆ. ಬಟ್ ಅದು ಕೆಲವೊಂದು ವಿಷಯ ನಿಮ್ಮ ಕೈಯಲ್ಲಿದೆ, ನೀವು ಅದನ್ನ ಹೆಂಗೆ ತಗೊಂಡು ಮುಂದ್ಗಡೆ ಹೋಗ್ತೀರಾ ಅಂತ. ಸೊ ಅದರಿಂದ ಆ ವಿಷಯದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಆಮೇಲೆ ವಿದ್ಯಾಭ್ಯಾಸದ ವಿಷಯದಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ಎಜುಕೇಷನ್ ವಿಷಯದಲ್ಲಿ ಇವಾಗ ಒಳ್ಳೆ ಕೆಲವೊಂದು ಆಪರ್ಚುನಿಟೀಸ್ ನಿಮ್ಮನ್ನು ಹುಡ್ಕೊಂಡು ಬರ್ತದೆ ಈ ಸಮಯದಲ್ಲಿ. ಸೊ ವಿದ್ಯಾರ್ಥಿಗಳಿಗೆ ಈ ಒಂದು ವರ್ಷ ಜಾಕ್ಪಾಟ್ ಇರೋ ಹತ್ರ, ಸೊ ಅದನ್ನ ಕರೆಕ್ಟಾಗಿ ಅಡ್ವಾಂಟೇಜ್ ಆಗಿ ತಗೊಳಕ್ ತಗೊಂಡ್ರೆ ತುಂಬ ಒಳ್ಳೆಯದು. ಕೆಲವೊಬ್ಬರು ಗೌರ್ಮೆಂಟ್ ಎಕ್ಸಾಮ್ಗೋಸ್ಕರ ಟ್ರೈ ಮಾಡಂಗಿದ್ರೆ, ಗೌರ್ಮೆಂಟ್ ಫೀಲ್ಡಲ್ಲಿ ಕೆಲಸಕ್ಕೋಸ್ಕರ ಟ್ರೈ ಮಾಡಂಗಿದ್ರೆ ಖಂಡಿತ ಸಿಗ್ತದೆ. ಅಥವಾ ಗೌರ್ಮೆಂಟ್ ಕೆಲಸದಲ್ಲಿ ಇರೋರು ಏನಾದರೂ ಟ್ರಾನ್ಸ್ಫರ್ಗೋಸ್ಕರ ಟ್ರೈ ಮಾಡಂಗಿದ್ರೆ ಅದಕ್ಕೆ ಏನಾದರೂ ಎಕ್ಸಾಮ್ ಬರೀಬೇಕು ಅಂತ ಇದ್ದರೆ ಖಂಡಿತ ಸಿಗ್ತದೆ. ಪ್ರಮೋಷನ್ಗೋಸ್ಕರ ಟ್ರೈ ಮಾಡಂಗಿದ್ರೆ ಅದಕ್ಕೂ ಎಕ್ಸಾಮ್ಸ್ ಬರೀಬೇಕು ಅಂದರೆ ಖಂಡಿತ ಅನುಕೂಲಕರವಾಗಿದೆ ಅಂತಲೇ ಹೇಳಬೇಕು. ಸೊ ಗೌರ್ಮೆಂಟ್ ಫೀಲ್ಡಲ್ಲಿರೋರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಸ್ವಲ್ಪ ಕ್ಯಾಂಪಸ್ ಸೆಲೆಕ್ಷನ್ಸ್ ಕೂಡ ಸಿಗುವಂಥ ಸಾಧ್ಯತೆಗಳಿದೆ. ಹೈಯರ್ ಎಜುಕೇಷನ್ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೊಳ್ಳೆ ಯೂನಿವರ್ಸಿಟಿಗೋಸ್ಕರ ಟ್ರೈ ಮಾಡಂಗಿದ್ರೆ ಈ ವರ್ಷ ಅದು ಯಾವಾಗಿದ್ರೂ ಸಿಕ್ಕೇ ಸಿಗ್ತದೆ ನಿಮಗೆ. ಆದರೆ ನಿಮ್ಗೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಸ್ವಲ್ಪ ಕಾನ್ಸಂಟ್ರೇಷನ್ ಕಮ್ಮಿ ಆಗ್ತದೆ. ಆಗಲೇ ಹೇಳಿದ್ರೆ ಜನ್ಮರಾಶಿ ಮೇಲೆ ಗುರು ಬಂದರೆ ಏನಾಗುತ್ತೆ, ನಿಮಗೆ ಕೆಲವೊಂದು ಸತಿ ಅಂದ್ಕೊಂಡಿರೋ ಥರ ಗೈಡ್ ಸಿಗಬೇಕು ಅಂತ ಇರಲ್ಲ. ಕೆಲವೊಂದು ಸತಿ ಗೈಡ್ ನಿಮ್ಮ ಹತ್ರ ತುಂಬ ಸ್ಟ್ರಾಂಗ್ ಆಗಿರೋರು, ಕೆಲವೊಂದು ಸತಿ ಗೈಡು ನಿಮಗೆ ಸ್ಯಾಟಿಸ್ಫೈಡ್ ಆಗಿರುವಂಥ ಗೈಡ್ ಸಿಕ್ಕಿರಲ್ಲ. ಅದು ಗೈಡ್ದು ಮಿಸ್ಟೇಕ್ ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಸತಿ ನಿಮ್ಮ ಸಮಯ ಅನುಕೂಲಕರವಾಗಿ ಇಲ್ದಿರೋದ್ರಿಂದಾಗಿ ಕೂಡ ಆ ಥರ ಆಗ್ಬೋದು. ಸೊ ಗೈಡ್ ಯಾರೇ ಆದ್ರೂ ಕರೆಕ್ಟಾಗಿ ನೋಡಿಕೊಂಡು ಕಂಡ್ಕೊಂಡು ಕರೆಕ್ಟಾಗಿ ತಗೊಳ್ಬೇಕಾಗುತ್ತೆ. ಸುಮ್ಮನೆ ಕಣ್ಣು ಮುಚ್ಕೊಂಡು ಯಾವುದೇ ಗೈಡ್ ನಾನು ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಅದೇ ಥರನೇ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ, ವಿದೇಶ ರಾಜ್ಯಗಳಿಗೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಮಾಡುವಂಥ ಯೋಗ ಕೂಡ ಕಂಡುಬಂದಿದೆ. ಅದು ಅಪ್ರೋಚಬಲ್ ಆಗಿರ್ತದೆ, ಈಸಿಯಾಗಿ ಸಿಗ್ತದೆ. ಕೆಲವೊಬ್ರು ವೀಸಾಗೆ ಏನಾದರೂ ಟ್ರೈ ಮಾಡೋಗಿದ್ರೆ ಈ ಸಮಯ ಅನುಕೂಲಕರವಾಗಿದೆ. ನೀವು ಶ್ರಮಿಸಿದ್ರೆ ಖಂಡಿತವಾಗ್ಲೂ ಪರಿಶ್ರಮಿಸಿದ್ರೆ ಸಿಕ್ಕೇ ಸಿಗ್ತದೆ. ಅದು ನೀವು ಸ್ವಲ್ಪ ಕಷ್ಟ ಬೀಳಬೇಕಾಗುತ್ತೆ. ವಿದ್ಯಾಭ್ಯಾಸದ ವಿಷಯದಲ್ಲಿ ಸ್ವಲ್ಪ ಕಷ್ಟ ಇದೆ, ಆದರೂ ತೊಂದರೆ ಇಲ್ಲ. ನೀವು ನೀವು ಇನ್ನೊಂದು ಸ್ವಲ್ಪ ಕಷ್ಟ ಬಿದ್ದರೆ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಏನೂ ತೊಂದರೆ ಇರೋ ಥರ ಕಾಣಿಸ್ತಾ ಇಲ್ಲ. Just a matter of time, you just need to balance it ಅಷ್ಟೇ. ಸೊ ಅದರಿಂದಾಗಿ ಆ ಒಂದು ವಿಷಯದಲ್ಲಿ ಮಾತ್ರ ನೀವು ನೋಡಿಕೊಂಡು ಇದು ಮಾಡ್ಕೊಂಡು ಮಾಡಿದ್ರೆ, ನೋಡಿಕೊಂಡು ಕಂಡ್ಕೊಂಡು ನೀವು ಶ್ರದ್ಧೆಯಿಂದ ಕೆಲವೊಂದು ಕೆಲಸ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಅನುಕೂಲಕರವಾಗಿದೆ. ಆರೋಗ್ಯದ ವಿಷಯದಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಈ ಗ್ಯಾಸ್ಟ್ರಿಕ್ ರಿಲೇಟೆಡ್ ಇಶ್ಯೂಸ್ ಬರುವಂಥ ಸಾಧ್ಯತೆಗಳಿದೆ. ಮೇಯ್ನಾಗಿ ಈ ರಾಶಿನಲ್ಲಿ ಹುಟ್ಟಿರೋರಿಗೆ ಮೇಯ್ನಾಗಿ ಮೈಗ್ರೇನ್ ಇಶ್ಯೂಸು, ಹೆಡೇಕ್, ಆಮೇಲೆ ಕಣ್ಣಿಗೆ ಸಮಸ್ಯೆ ಬರುವಂಥ ಸಾಧ್ಯತೆಗಳಿದೆ. ಸೊ ವಯಸ್ಸಾಗಿರೋರಿಗೆಲ್ಲ ಕೆಲವೊಂದು ಸತಿ ಕ್ಯಾಟ್ರಾಕ್ಟ್ ಇಶ್ಯೂಸ್ ಬರುವಂಥ ಸಾಧ್ಯತೆಗಳಿದೆ. ಆ ಥರ ಇರೋರಿಗೆ ಕೆಲವೊಂದು ಸತಿ ಸರ್ಜರಿ ಆಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಆಮೇಲೆ ಅಸಿಡಿಟಿ ಇಶ್ಯೂಸ್ ಮೇಯ್ನಾಗಿ ಬರೋದು ಬಂದು ಈ ರಾತ್ರಿ ಹೊತ್ತು ನಿದ್ರೆ ಮಾಡ್ದಿರಾ ಕೆಲಸ ಮಾಡೋದೇ ಆಗಲಿ ಇಂಥವೆಲ್ಲ ಮಾಡಿದ್ರೆ ಕೆಲವೊಂದು ಸತಿ ನಿಮ್ಮ ಆರೋಗ್ಯ ತಪ್ಪೋದಕ್ಕೆ ಸಾಧ್ಯತೆಗಳು ಜಾಸ್ತಿ ಕಂಡುಬಂದಿದೆ. ಸೊ ಮ್ಯಾಕ್ಸಿಮಮ್ ತಮ್ಮ ಆರೋಗ್ಯವನ್ನು ತಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಬೇಕಾಗಿರೋ ಚೆನ್ನಾಗಿ ನೀರು ಕುಡೀರಿ, ಒಳ್ಳೆ ಫುಡ್ ತಿನ್ನಿರಿ. ಅದೇ ಥರನೇ ಮ್ಯಾಕ್ಸಿಮಮ್ ಖಾರವಾಗಿರೋ ಐಟಮ್ಸ್ ಎಲ್ಲ ಕಮ್ಮಿ ಮಾಡಿ, ಆಚೆ ಕಡೆಯಿಂದ ತಿನ್ನೋದನ್ನು ಕಮ್ಮಿ ಮಾಡಿ. ಈ ಆರೋಗ್ಯ ಸಮಸ್ಯೆ ಮೇಯ್ನಾಗಿ ನಿಮ್ಗೆ ಎಫೆಕ್ಟ್ ಆಗೋ ತಿಂಗಳು ಬಂದ್ಬಿಟ್ಟು August August and August September, ಈ ಎರಡು ತಿಂಗಳೇ ಆರೋಗ್ಯ ಸ್ವಲ್ಪ ಕಷ್ಟ ಇರ್ತದೆ. ಅದು ನೀವು ಕರೆಕ್ಟಾಗಿ ನೋಡ್ಕೊಂಡು ಕಂಡ್ಕೊಂಡು ಇರಬೇಕಾಗುತ್ತೆ. ನೀವು ಇಷ್ಟ ಬಂದಂಗಿದ್ರೆ ಆರೋಗ್ಯ ತಪ್ಪುತ್ತೆ, ಇಷ್ಟ ಬಂದಂಗೆ ಇರಕ್ಕೆ ಹೋಗ್ಬೇಡಿ. ಸೊ ಆರೋಗ್ಯದ ವಿಷಯದಲ್ಲಿ ನೀವು ಈ ಒಂದು ತಿಂಗಳುಗಳು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡ್ರೆ ಮಾತ್ರ ಸಾಕು. ಆರೋಗ್ಯದ ವಿಷಯದಲ್ಲಿ ಅಷ್ಟೇ ಇರೋದು, ಬೇರೆ ಮೇಜರಾಗಿ ಇರೋದು ಇರೋ ಥರ ಏನೂ ಇಲ್ಲ. ಆದಷ್ಟು ನೀವು ಮಹಾಮೃತ್ಯುಂಜಯ ಮಂತ್ರ, ಧನ್ವಂತರಿ ಪೂಜೆ ಇವೆಲ್ಲ ಮಾಡಿದ್ರೆ ಆರೋಗ್ಯ ಕಂಟ್ರೋಲಲ್ಲಿ ಬರುತ್ತೆ. ಆಮೇಲೆ ಯಾವುದು ಮದುವೆ ವಿಷಯ ಅಲ್ವಾ? ಸೊ ಮದುವೆ ವಿಷಯ ಅಂತ ಹೇಳಿದ್ರೆ ಈ ಸಮಯದಲ್ಲಿ ಕೆಲವೊಬ್ಬರಿಗೆ ಮದುವೆ ಆಗದಿರೋರಿಗೆಲ್ಲ ಖಂಡಿತವಾಗ್ಲೂ ಒಂದು ಸಮಯ ಅನುಕೂಲಕರವಾಗಿದೆ. ಮದುವೆ ಆಗುವಂಥ ಯೋಗ ಕೂಡ ಕಂಡುಬಂದಿದೆ. ಕೆಲವೊಂದು ಸತಿ ಒಳ್ಳೆ ಒಳ್ಳೆ ಕೆಲವೊಂದು ಸತಿ ಅಲ್ಲ ಒಳ್ಳೆ ಒಳ್ಳೆ ಪ್ರಪೋಸಲ್ಸ್ ಬರ್ತದೆ. ಕೆಲವೊಬ್ಬರಿಗೆಲ್ಲ ಬ್ರೇಕಪ್ ಆಗಿರ್ತದೆ. ತುಂಬ ಕಷ್ಟ ಬೀಳ್ತಾ ಇರ್ತೀರ, ತುಂಬ ಟೆನ್ಷನ್ಸ್ ಇರ್ತದೆ. ಏನಪ್ಪ ತುಂಬ ಇಷ್ಟಪಟ್ಬಿಟ್ಟೆ, ಹುಡುಗಿ ನಂಗೆ ಸಿಗ್ತಾ ಇಲ್ಲಲ್ಲ ಅಂತ ಇಲ್ವಲ್ಲ ಅಂತ ಕೊರಗ್ತಾ ಇರೋರಿಗೆ ಖಂಡಿತವಾಗ್ಲೂ ಈ ಸಮಯ ತಾವು ಫಸ್ಟ್ ಇಷ್ಟಪಟ್ಟಿದ್ದಕ್ಕಿಂತ ಒಳ್ಳೆ ಹುಡುಗಿನೇ ಆಗಲಿ ಹುಡುಗನೇ ಆಗಲಿ ಸಿಗುವಂಥ ಒಂದು ಸಮಯ. ಯಾವಾಗಿಂದ ಅಂತ ಹೇಳಿದ್ರೆ ಏಪ್ರಿಲಿಂದ ಶುರುವಾಗುತ್ತೆ. ಗುರು ಬ ಜನ್ಮ ರಾಶಿನಲ್ಲಿ ಗುರು ಪ್ರತಿಯೊಂದು ವಿಷಯಕ್ಕೆ ತೊಂದರೆ ಕೊಟ್ಟರು ಈ ಒಂದು ವಿಷಯಕ್ಕೆ ಅನುಕೂಲ ಮಾಡ್ತಾನೆ. ಈ ಒಂದು ವಿಷಯಕ್ಕೆ ತುಂಬ ಅನುಕೂಲ ಮಾಡ್ತಾನೆ. ಯಾವ ಥರ ಅಂತ ಹೇಳಿದ್ರೆ ತಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಅದರಿಂದಾಗಿ ಏನಾಗುತ್ತೆ, ಒಂದ್ಸತಿ ಒಂದು ಕಡೆ ಕಷ್ಟ ಇದ್ರೂ ಇನ್ನೊಂದು ಕಡೆ ಸುಖ ಇರುತ್ತದೆ. ಯಾವ ಥರ ನಿಮ್ಗೆ ದುಡ್ಡಲ್ಲಿ ಕಷ್ಟ ಇರ್ಬೋದು, ಬೇರೆ ಕೆಲವೊಂದು ಸಾಲಗಳೆಲ್ಲ ಮಾಡಿರ್ತೀರ, ಅದರಲ್ಲೆಲ್ಲ ಕಷ್ಟ ಇದ್ರೂ ತಮ್ಮ ಪಾರ್ಟ್ನರ್ ಕಡೆಯಿಂದ ಖುಷಿ ಸಿಗುವಂಥ, ಸಂತೋಷ ಸಿಗುವಂಥ ಸಮಯ. ಸೊ ಅದರಿಂದ ಪಾರ್ಟ್ನರ್ಸ್ ಅನ್ನೋದು, ಪಾರ್ಟ್ನರ್ಸ್ ಅಂತ ಹೇಳಿದ್ರೆ ರಿಲೇಷನ್ಶಿಪ್. ಸೊ ರಿಲೇಷನ್ಶಿಪ್ ವಿಷಯದಲ್ಲಿ ಈ ಒಂದು ವರ್ಷ ತುಂಬ ಉತ್ತಮವಾಗಿದೆ. ಒಳ್ಳೆ ಒಳ್ಳೆ ಪ್ರಪೋಸಲ್ಸ್ ಬರ್ತದೆ. ಕೆಲವೊಬ್ಬರಿಗೆಲ್ಲ ಮದುವೆ ಆಗದಿರುವಂಥ ವ್ಯಕ್ತಿಗಳಿಗೆಲ್ಲ ಒಳ್ಳೆ ಒಳ್ಳೆ ಪ್ರಪೋಸಲ್ ಬರ್ತದೆ, ಮದುವೆ ಆಗುವಂಥ ಯೋಗ ಕಂಡು ಬಂದಿದೆ. ಬ್ರೇಕಪ್ ಆಗಿರೋರಿಗೆಲ್ಲ ಹೊಸ ಹೊಸ ಪ್ರಪೋಸಲ್ ಹೊಸ ಪ್ರಪೋಸಲ್ ಬರುವಂಥ ಸಾಧ್ಯತೆಗಳಿದೆ. ಸೊ ಪ್ರಪೋಸಲ್ ಬಂದ್ರೂ ಯಾವುದಾದ್ರೂ ಹೊಸಬ್ರು ನಿಮ್ಮ ಜೀವನದಲ್ಲಿ ಇಂಟ್ರೊಡ್ಯೂಸ್ ಆಗುವಂಥ ಸಾಧ್ಯತೆ ಇದೆ, ಹೊಸ ಫ್ರೆಂಡ್ಶಿಪ್ ಬರುವಂಥ ಸಾಧ್ಯತೆಗಳಿದೆ. ಸೊ ಅದನ್ನು ನೀವು ಕರೆಕ್ಟಾಗಿ ಕರೆಕ್ಟಾಗಿ ನೋಡಿಕೊಂಡು ಅದು ಎಷ್ಟು ಮಟ್ಟಿಗೆ ಚೆನ್ನಾಗಿದೆ ಅಂತ ನೋಡಿಕೊಂಡು ಅದನ್ನು ನೀವು ಮುಂದುವರಿಸಿದ್ರೆ ಖಂಡಿತ ನಿಮಗೆ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಏನೂ ತೊಂದರೆ ಇಲ್ಲ. ಸೊ ಮ್ಯಾಕ್ಸಿಮಮ್ ನೀವು ಅದನ್ನು ಒಳ್ಳೆ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋದರೆ ಮಾತ್ರ ಸಾಕು. ಸೊ ಆದಷ್ಟು ನೀವು ಲಕ್ಷ್ಮೀ ಪೂಜೆ ಮಾಡಿ, ಅದೇ ಥರನೇ ಆದಷ್ಟು ನೀವು ಸು ಲಕ್ಷ್ಮೀ ಪೂಜೆ ಆಮೇಲೆ ಶುಕ್ರ ಬೀಜ ಮಂತ್ರ, ಈ ಎರಡು ಮಂತ್ರವನ್ನು ನೀವು ಕಂಟಿನ್ಯೂಸ್ ಆಗಿ ಬಿಡ್ದಿರಾ ಹೇಳಿ, ಖಂಡಿತ ನಿಮಗೆ ಅದರಿಂದ ಅನುಕೂಲಕರವಾಗಿದೆ ಅಂತಲೇ ಹೇಳಬೇಕು. ಸೊ ಇವಾಗ ಈ ವರ್ಷ ನಿಮಗೆ ಇಷ್ಟು ಮಟ್ಟಿಗೆ ಚೆನ್ನಾಗಿದೆ. ಮೇಯ್ನಾಗಿ ಫೈನಾನ್ಸ್ ವಿಷಯದಲ್ಲಿ ಅಷ್ಟೇ ನೀವು ಎಚ್ಚರಿಕೆ ವಹಿಸ್ಕೊಳ್ಬೇಕು. ಕೆಲಸದ ವಿಷಯದಲ್ಲೂ ಎಚ್ಚರಿಕೆ ವಹಿಸ್ಕೊಳ್ಬೇಕು. ಕೆಲಸ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ತಿರ್ಗಾ ರಿಪೀಟ್ ಮಾಡ್ತಾ ಇದ್ದೀನಿ, ಕೆಲಸ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಮಾಡಂಗಿದ್ರೆ ಜೂನ್ ನಂತರ ಮಾಡಿ, ಜೂನ್ ತನಕ ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡಿರಿ. ನಿಮ್ಮ ಅಪ್ಪರ್ ಹೆಡ್ಸಿಂದೆಲ್ಲ ಸ್ವಲ್ಪ ಟೆನ್ಷನ್ಸ್ ಇರ್ತದೆ, ಬಟ್ ಅದು ಮುಗಿದಿದ ತಕ್ಷಣ ನಿಮಗೆ ಸ್ವಲ್ಪ ರಿಲೀಫ್ ಸಿಗ್ತದೆ. ಅದಾದ ನಂತರ ಚೆನ್ನಾಗೇ ಆಗ್ತದೆ. ಆದರೆ ನೀವು ಇರೋ ಕಡೆನೇ ಕಂಟಿನ್ಯೂ ಮಾಡಿ. ಚೇಂಜ್ ಮಾಡಂಗಿದ್ರು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆ ಚೇಂಜ್ ನಿಮ್ಗೆ ಅನುಕೂಲಕರವಾಗಿದೆ ಅಂತ ನಿಮ್ಗೆ ಒಳಗಡೆ ಅನಿಸಿದ್ರೆ ಮಾತ್ರ ಚೇಂಜ್ ಮಾಡಿ, ಇಲ್ದಿರ ನೀವು ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಚೇಂಜ್ ಮಾಡಿದ್ರೆ ಅದು ಎಷ್ಟು ಮಟ್ಟಿಗೆ ಕರೆಕ್ಟಾಗಿರ್ತದೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದರಿಂದಾಗಿ ಈ ವಿಷಯ ತುಂಬ ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಂಡು ಆಮೇಲೆ ನೀವು ಅದಕ್ಕೆ ಒಂದು ನಿರ್ಧಾರ ತಗೊಂಡ್ರೆ ಒಳ್ಳೆಯದು. ಸುಮ್ಮನೆ ಕಣ್ಣು ಮುಚ್ಕೊಂಡು ಯಾವುದು ಮಾಡೋಕ್ಕೆ ಹೋಗ್ಬೇಡಿ. ಅದೇ ಥರನೇ ಬಿಸ್ನೆಸ್ ಮಾಡ್ತಾ ಇರೋದು ರಿಪೀಟ್ ಮಾಡ್ತಾ ಇದ್ದೀನಿ, investment no, don't do any investment. ಮಾಡಿದ್ರೆ ಅದ್ರಲ್ಲಿ success rate only fifty fifty ಇರೋದು. ಆಮೇಲೆ ಹೊಸದಾಗಿ ಏನು ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡಿ, ಹೊಸದಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಆಗೋಕೆ ಹೋಗ್ಬೇಡಿ. ಅದೆಲ್ಲ ಮಾಡಿದ್ರೆ ಅದ್ರಲ್ಲಿ ಸಕ್ಸಸ್ ರೇಟ್ ಬಂದ್ಬಿಟ್ಟು ಫಿಫ್ಟಿ ಫಿಫ್ಟಿನೇ ಇರೋದು. ಸೊ ಈ ವಿಷಯ ನೀವು ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಳ್ಳಿ, ಅದನ್ನ ಮಾಡೋಕ್ಕೆ ಹೋಗಬೇಡಿ. ಮಾಡಿದ್ರೆ ಅದು ಆಮೇಲೆ ಹೇಳ್ಬಿಟ್ಟು ಪ್ರಯೋಜನ ಇಲ್ಲ. ಸೊ ಈ ಒಂದು ವಿಷಯದಲ್ಲೆಲ್ಲ ಎಚ್ಚರಿಕೆ ವಹಿಸ್ಕೊಳ್ಳಿ. ಆಮೇಲೆ ಕೋಪವನ್ನು ಕಮ್ಮಿ ಮಾಡಿ. ಜನರಲಿ ನಿಮ್ಗೆ ಕೋಪ ಬರಲ್ಲ, ಆದರೆ ಬಂದರೆ ತುಂಬ ಕಷ್ಟ ಆಗ್ತದೆ. ಇಮೋಷ್ನಲಿ ಇದಾಗಿರುವಂಥ ವ್ಯಕ್ತಿಗಳು, ಬಟ್ ಕೋಪ ಬಂದರೆ ತುಂಬ ಕಷ್ಟ ಆಗ್ತದೆ. ನೀವು ತುಂಬ ಓಪನ್ ಆಗಿ ಮಾತಾಡ್ಬಿಡ್ತೀರಾ. ಸೊ ಅದರಿಂದಾಗಿ ಕೋಪವನ್ನು ಕಂಟ್ರೋಲ್ ಇಟ್ಕೊಳ್ಳಿ. ಅಂತ ಸಿಚುವೇಶನ್ ಬಂದು ಬರಲಿ, ಅದನ್ನು ನೀವು ಸಮಾಧಾನದಿಂದ, ತುಂಬ ಸಮಾಧಾನದಿಂದ ಅದನ್ನು ಒಳ್ಳೆ ಸೊಲ್ಯೂಷನ್ ನೀವಾಗೇ ಕಂಡುಹಿಡ್ಬಿಟ್ಟು ಅದರಿಂದ ಆಚೆ ಕಡೆ ಬರಬೇಕು. ನೀವು ಅದನ್ನು ಮೈಂಡಲ್ಲಿ ಇಟ್ಕೊಂಡು ಯಾವುದೇ ಥರ ಒಂದು ರಿವೆಂಜ್ ತಗೊಳ್ಳೋದೇ ಆಗಲಿ, ರಿವೆಂಜ್ ತಗೊಳ್ಳಲ್ಲ ನೀವು, ಬಟ್ ಆದರೂ ಮೈಂಡಲ್ಲಿ ಇಟ್ಕೊಂಡು ನೀವು ಕಷ್ಟಪಡೋದೇ ಆಗಲಿ, ಅದಕ್ಕೆ ತಕ್ಕದಾಗಿರುವಂಥ ಇದೇನು ಅನ್ನೋದು ರಿಪ್ಲೈ ಕೊಡೋದೇ ಆಗಲಿ, ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದೆಷ್ಟು ಮಟ್ಟಿಗೆ ನಿಮಗೆ ಅನುಕೂಲಕರವಾಗಿದೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಆ ಒಂದು ವಿಷಯ ನೀವು ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ತುಂಬ ಉತ್ತಮ ಮುಖ್ಯವಾಗಿರುವಂಥ ರೆಮಿಡಿ ಬಂದು ದಾನ ಮಾಡೋದು. ನಿಮ್ಮ ಕೈಯಲ್ಲಿ ಏನು ದಾ ನೀವು ಜನರಲಿ ನೀವು ದಾನ ಧರ್ಮಿಗಳೇ, ಸೊ ದಾನ ಮಾಡೋದು ತುಂಬ ಒಳ್ಳೆಯದು. ಸೊ ದಾನ ಮಾಡಿದ್ರೆ ನಿಮ್ಗೆ ಸುಮಾರಷ್ಟು ವಿಷಯದಲ್ಲಿ ಅನುಕೂಲಕರವಾಗಿದೆ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ಈ ಪರಿಹಾರಗಳನ್ನೆಲ್ಲ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಧನ್ಯವಾದಗಳು.
ಸೊ ಈ ಥರ ಇದೆ ಪ್ರತಿಯೊಬ್ಬರಿಗೂ ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ಎಲ್ಲದಕ್ಕಿಂತ ಉತ್ತಮವಾಗಿರುವಂಥ ರೆಮಿಡಿ ದಾನ ಧರ್ಮಗಳು ಮಾಡೋದು. ಸೊ ದಯವಿಟ್ಟು ಅದನ್ನು ಯಾರೂ ಮರಿಬೇಡಿ, ಎಲ್ಲರೂ ಮಾಡಿ. ಆಮೇಲೆ ತುಂಬ ಮುಖ್ಯವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ನಾನಿಷ್ಟು ಹೇಳಿರೋದು ಬಂದು ಜನರಲ್ ಆಗಿರುವಂಥ ವಿಷಯ. ನಿಮಗೆ ಇನ್ ಡೀಟೇಲ್ ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಮ್ಮ ರಾಶಿ, ನಕ್ಷತ್ರ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ತಮ್ಮ ಹೆಸರು, ತಮ್ಮ ತಾವು ಹುಟ್ಟಿರೋ ದಿನಾಂಕ, ಸಮಯ, ಹುಟ್ಟಿದ ಜಿಲ್ಲೆ ಹೇಳ್ಕೊಂಡ್ರೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಬೇಕಾದ್ರೆ ತಾವು ಅಸ್ಟ್ರೋಯೋಗಿ ಅನ್ನೋ ಆ್ಯಪನ್ನು ತಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ಯಾವ ಭಾಷೆ ಬೇಕೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷರು ಪ್ರತಿಯೊಂದು ವಿಷಯದಲ್ಲೂ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ವಾಸ್ತು ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಂದು ವಿಷಯದಲ್ಲೂ ತುಂಬ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ಸೊ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ, ತಮಗೆ ಬೇಕಾಗಿರೋ ಸಲಹೆಯನ್ನು ತಾವು ಪಡ್ಕೊಳ್ಳಿ. ಯಾವತ್ತೂ ನೀವು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿರುವಂಥ ಸಲಹೆ ಸಿಕ್ಕೇ ಸಿಗುತ್ತದೆ. ಸೊ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ಇನ್ನೊಂದು ಸತಿ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಂಡು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.